ಫೋನ್ ಮಾಡಿದ್ಮೇಲೆ ಛತ್ತೀಸ್ಗಢಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು. ಅಲ್ಲಿಂದ ವಿ ಎಲ್ ಆರ್ ಮುಖಾಂತರ ತರಿಸ್ದೆ ಸರ್. ಇದು ಐದು ಎಕರೆ ಆಗ್ಲಿಕ್ಕೆ ಹಾಕ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಈ ಮಿಷಿನ್ ಇರೋದ್ರಿಂದ ನನಗೆ ಒಂದು ಬ ಏನೋ ಒಂದು ಬಲ ಬಂದಂಗೆ ಆಗಿದೆ ಸರ್. ಇದು ಸರ್ ಒಂದು ಕಾಲು ಲಕ್ಷ ಬೀಳ್ತದೆ ಸರ್ ಅಲ್ಲಿಂದ ಇಲ್ಲಿ ಬರೋ ತನಕ.
ಮಿನಿ ಟ್ರ್ಯಾಕ್ಟರ್ ತಗೋಬೇಕಾದ್ರೆ ಎಷ್ಟಾಗುತ್ತೆ?
ಇದರಿಂದ ಆರು ಲಕ್ಷ ಆಗುತ್ತೆ ಸರ್ ಮಿನಿ ಟ್ರ್ಯಾಕ್ಟರ್ ತಗೋತೀನಿ. ನನಗೆ ಸೇಮ್ ಮಾಮೂಲಿ ರೈತರುಗಳು ಫ್ರೈ ಮಾಡಿದಾಗ ಎಷ್ಟು ಬೀಳುತ್ತೆ ಅಷ್ಟೇ ಔಷಧಿ ಇವಾಗಲೂ ಬೀಳ್ತಿದೆ.
ಓಕೆ.
ಈ ಮಿಷಿನ್ ಇದೆ, ಔಷಧಿ ಜಾಸ್ತಿ ವೇಸ್ಟ್ ಆಗುತ್ತೆ ಆ ಥರ ಏನಿಲ್ಲ ಸರ್. ಒಂದು ಸರ್ ಇದು ಒಂದೂವರೆ ಗಂಟೆಯಲ್ಲಿ ಎರಡು ಎಕರೆಗೂ ಔಷಧಿ ಫ್ರೈ ಮಾಡ್ಬಿಡ್ತೀನಿ ಸರ್. ಆಮೇಲೆ ಯಾರ ಮೇಲೂ ಡಿಪೆಂಡೆನ್ಸಿ ಇಲ್ಲ ಸರ್. ಲೇಬರ್ಸ್ ಬರಬೇಕು, ಮೂರು ಗಂಡಾಳು ಬೇಕಿತ್ತು ನನಗೆ, ಆ ಮೂರು ಗಂಡಾಳು ಉಳಿತಾಯ ಆಯಿತು ಈ ಮಿಷಿನಿಂದ. ಆಮೇಲೆ ಟೈಮ್ ಕರೆಕ್ಟಾಗಿ ಕೆಲಸ ಆಗುತ್ತೆ. ಔಷಧಿಗಳೆಲ್ಲ ಕಲಸಿ ಔಷಧಿಗಳು ಹಾಕೋಬಿಟ್ಟು ಸರ್ ಇದಕ್ಕೆ ನ್ಯೂಟ್ರಿಯೆಂಟ್ಸು ಏನೇನು ಬೇಕೋ ಅದೆಲ್ಲ ಹಾಕ್ಕೊಂಡು ನಾವು ಸ್ಟಾರ್ಟ್ ಮಾಡ್ಕೊಂಡು ಫ್ರೈ ಮಾಡ್ತೀನಿ ಸರ್. ನನಗೆ ಯಾವ ಬೆಳೆಗೆ ಯಾವ ಥರ ಔಷಧಿ ಫ್ರೈ ಮಾಡ್ಬೇಕು ಆ ಥರ ಆಲ್ಟರ್ನೇಟ್ ಮಾಡ್ಕೋತೀನಿ ಸರ್. ಧೂಮ್ರು ಮಾಡಿ ಒಂದು ಹತ್ತು ಅಡಿ ತನಕ ತಳ್ಳುತ್ತೆ ಹಿಂಗೆ ಔಷಧಿ ಫುಲ್ಲು ಹಿಂಗೆ ಕವರ್ ಆಗುತ್ತೆ, ಒಂಥರ ಆರ್ಚ್ ಥರ ಹಿಂಗೆ ಫುಲ್ಲು ಎಲ್ಲ ಕವರ್ ಆಗುತ್ತೆ. ನವ್ಲು ಹೆಂಗೆ ಗರಿ ಬಿಚ್ಚುತ್ತೆ ಆ ಥರ ಔಷಧಿ ಬೀಳುತ್ತೆ ಸರ್ ಅದು. ಆಗಲಿ ಇದೆಲ್ಲ ಇದೆಲ್ಲ ನಾನೇ ಮಾಡ್ಕೊಂಡಿರೋದು ಸರ್.
ಇದನ್ನು
ಇದು ಗನ್ ತಗೊಂಡು ಬಂದು ಈ ಥರ ಪಿಟ್ ಮಾಡ್ಕೊಂಡು ಗನ್ನು ಈ ವೈರ್ ಸಪ್ರೇಟ್ ವೈರ್ ಮಾಡ್ಕೊಂಡು ಇದಕ್ಕೆ ನಾನೇ ಮಾಡ್ಕೊಂಡು, ಯಾಕಂದರೆ ಸಮಸ್ಯೆ ಇರೋದ್ರಿಂದ ನನಗೆ ನಾನು ನಾರ್ಮಲಾಗಿ ಬೆನ್ನ ಮೇಲೆ ಎತ್ಕೊಂಡು ಔಷಧಿ ಹೊಡೆಯೋಕ್ಕಾಗಲ್ಲ, ನನ್ನ ಕೈಲಿ ಸಮಸ್ಯೆಗಳಿದೆ. ಅದಕ್ಕೆ ಈ ಥರ ವೆಹಿಕಲ್ ಏನಾದರೂ ಮಾಡಬೇಕು ಅಂತ ಒಂದು ವರ್ಷದಿಂದ ಟ್ರೈ ಮಾಡ್ತಿದ್ದೆ ಸರ್ ನಾನು. ಔಷಧಿ ಎಲ್ಲ ನಾನೇ ತುಂಬ್ಕೋತೀನಿ, ಯಾರ ಸಪೋರ್ಟ್ ಏನು ತಗೊಳ್ಳಲ್ಲ. ಹಾಂ ಸರ್, ಈ ಕ ಈ ಕಡೆಯಿಂದ ಅರ್ಧ ಗಿಡಕ್ಕೆ ಹಿಂಗೆ ಕವರ್ ಆಗುತ್ತೆ ಸರ್ ಇದು ಔಷಧಿ. ಅರ್ಧ ಗಿಡಕ್ಕೆ ಕವರ್ ಆಗುತ್ತೆ ಒಂದು ಸೈಡು, ಈ ಸೈಡ್ ಅರ್ಧ ಗಿಡಕ್ಕೆ ಕವರ್ ಆಗುತ್ತೆ. ಮತ್ತು ಆ ಕಡೆಯಿಂದ ಬರಬೇಕಿದ್ರೆ ಇನ್ನು ಅರ್ಧ ಗಿಡಕ್ಕೆ ಕವರ್ ಆಗುತ್ತೆ. ಈ ಸೈಡು ಆ ಕಡೆಯಿಂದ ಅರ್ಧ ಗಿಡಕ್ಕೆ ಕವರ್ ಆಗುತ್ತೆ, ಆ ಥರ ಆಗುತ್ತೆ ಸರ್ ಇದು. ಬರೀ ಅರ್ಧ ಗಿಡಕ್ಕೆ ಮಾತ್ರ ಫೋಕಸ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತೀವಿ ಸರ್ ಈ ಕಡೆಯಿಂದ.
ಇದೇ ಒಂಥರ ಆಫ್ ಮಾಡಿ.
ಓಕೆ
ಓಕೆ, ಇದೊಂಥರ ವಿಶೇಷವಾಗಿದೆಯಲ್ಲ ಈ ವೆಹಿಕಲ್ ಎಲ್ಲ ಎಲ್ಲಿ ಸಿಗ್ತಿ ಎಲ್ಲಿ ಸಿಗುತ್ತೆ?
ಹಾಂ ಸರ್.
ಮಾರ್ಕೆಟಲ್ಲಿ ಸಿಗುತ್ತಾ ಇದು?
ಹಾಂ ಸರ್, ನಮ್ಮ karnataka ದಲ್ಲಿ ಈ ಥರ ಚಿಕ್ಕದ್ದು ನನಗೆಲ್ಲೂ ಸಿಗಲಿಲ್ಲ.
ಹಾಂ.
ಇದು ಛತ್ತೀಸ್ಗಢದಿಂದ ತರಿಸ್ಕೊಂಡಿದ್ದೆ ಸರ್. ನಮ್ಮ ಇಲ್ಲೆಲ್ಲ ಮಿನಿ ಟ್ರ್ಯಾಕ್ಟರ್ ಬರುತ್ತೆ ಸರ್, ಅದು ಬೂಮ್ ಫ್ರೈಯರ್ ಅಂತ ಬರುತ್ತೆ, ದಾಳಿಂಬೆ ಗಿಡಕ್ಕೆಲ್ಲ ಹೊಡಿತಾರೆ. ಅದು ನಮ್ಮ ತರಕಾರಿಗೆ ಸೂಟಬಲ್ ಆಗ್ತಿರ್ಲಿಲ್ಲ. ನಾವು ಯಾಕಂದರೆ ಸಮಸ್ಯೆ ಇರೋದ್ರಿಂದ ನನಗೆ ನಾನು ನಾರ್ಮಲಾಗಿ ಬೆನ್ನ ಮೇಲೆ ಎತ್ಕೊಂಡು ಔಷಧಿ ಹೊಡೆಯೋಕ್ಕಾಗಲ್ಲ, ನನ್ನ ಕೈಲಿ ಸಮಸ್ಯೆಗಳಿದೆ. ಅದಕ್ಕೆ ಈ ಥರ ವೆಹಿಕಲ್ ಏನಾದರೂ ಮಾಡಬೇಕು ಅಂತ ಒಂದು ವರ್ಷದಿಂದ ಟ್ರೈ ಮಾಡ್ತಿದ್ದೆ ಸರ್ ನಾನು. ಯೂಟ್ಯೂಬಲ್ಲಿ ವೀಡಿಯೋ ನೋಡಿದ್ದೆ ಸರ್ ಇದು. ಅಲ್ಲಿಂದ ಫೋನ್ ಮಾಡಿದ್ಮೇಲೆ ಛತ್ತೀಸ್ಗಢಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು. ಅಲ್ಲಿಂದ ವಿ ಎಲ್ ಆರ್ ಮುಖಾಂತರ ತರಿಸ್ದೆ ಸರ್ ಇದು. ಅಲ್ಲಿಂದ ತರಿಸಿ ಬಳಸ್ತಿದ್ದೀನಿ, ಈಗ ಆರು ತಿಂಗಳಿಂದ ಬಳಸ್ತಿದ್ದೀನಿ ಸರ್.
ಓಕೆ. ಓಕೆ.
ಆಗ್ಲಿಕ್ಕೆ ತುಂಬ ಚೆನ್ನಾಗಿ ಬೆಳೆದಿದ್ದರಿಂದ ಎರಡು ಎಕರೆ ಮೇಂಟೈನ್ ಮಾಡ್ತಿದ್ದೀನಿ.
ಹಾಂ ಹಾಂ
ಇವಾಗ ಎರಡು ಎಕರೆ ಚಿಲ್ಲಿಗೂ ಇದರಲ್ಲೇ ಔಷಧಿ ಹೊಡಿತಿದ್ದೀನಿ.
ಓಕೆ.
ನೆಕ್ಸ್ಟು ಐದು ಎಕರೆ ಆಗ್ಲಿಕ್ಕೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಹಾಂ
ಈ ಮಿಷಿನ್ ಇರೋದ್ರಿಂದ ನನಗೆ ಒಂದು ಬ ಏನೋ ಒಂದು ಬಲ ಬಂದಂಗೆ ಆಗಿದೆ ಸರ್ ಇದು. ಹಾಂ ಸರ್, ಬೆನ್ನ ಮೇಲೆ ನನ್ಗೆ ನನ್ಗೆ ಹೊಡೆಯೋಕ್ಕಾಗಲ್ಲ ಸರ್, ಅಪ್ಪನ ಕೈಲಿ ಹೊಡೆಸ್ತಿದ್ದೆ.
ತರಿಸ್ಕೊಂಡ್ರಿ ಆಗಲ್ಲ. ಹಾಂ
ಅವರೆಲ್ಲ ಒಂದು ಅರ್ಧ ಎಕರೆ ಒಂದು ಎಕರೆ ಮಾಡ್ಬೋದು ಸರ್ ಅಷ್ಟು. ಆ ಥರ ಆದಾಗ ನಾನು ಜಾಸ್ತಿ ಐದು ಎಕರೆ ಹತ್ತು ಎಕರೆ ರೇಂಜ್ ಮಾಡಬೇಕು ಅಂತಂದಾಗ ಅಷ್ಟೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಬೆನ್ನಲ್ಲಿ ಹೊತ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಮುಂಚೆ ವೈರ್ ವೈರಲ್ಲಿ ಎಳ್ಕೊಂಡು ಹೊಡಿತಾ ಇದ್ವಿ. ನಾನು ಕಡಲ್ಲಿ ನಿಂತ್ಕೊಂಡು ವೈರ್ ಎಳ್ಕೊಡ್ತಿದ್ದೆ, ಅಪ್ಪ ಹೊಡಿತಾ ಇದ್ರು, ಅದನ್ನು ಸಮಸ್ಯೆ ಆಗ್ತಿತ್ತು. ಅದಕ್ಕೆ ಈ ಥರ ಪ್ಲ್ಯಾನಿಂಗಲ್ಲಿ ಮಿಷಿನ್ ತರಿಸ್ಕೊಂಡೆ ಸರ್.
ಓಕೆ, ಎಷ್ಟಾಯ್ತು ಇದು?
ಇವಾಗ ಸರ್ ಒಂದು ಕಾಲು ಲಕ್ಷ ಬೀಳ್ತದೆ ಸರ್ ಅಲ್ಲಿಂದ ಇಲ್ಲಿ ಬರೋ ತನಕ.
ಓಕೆ, ಮಿನಿ ಟ್ರ್ಯಾಕ್ಟರ್ ತೊಗೋಬೇಕಾದ್ರೆ ಎಷ್ಟಾಗುತ್ತೆ?
ಹಾಂ ಸರ್, ಐದರಿಂದ ಆರು ಲಕ್ಷ ಆಗುತ್ತೆ ಸರ್ ಮಿನಿ ಟ್ರ್ಯಾಕ್ಟರ್ ತೊಗೋತೀನಿ ಅಂದ್ರೂ.
ಹೌದಾ?
ಹಾಂ ಸರ್, ಅದಕ್ಕೆ ಬೂಮ್ ಫ್ರೇಯರು ಅದೆಲ್ಲ ಸೇರಿದ್ರೆ ಅಷ್ಟು ಆಗ್ಬಿಡುತ್ತೆ ಸರ್.
ಸೊ ಇದೆಲ್ಲ ನೀವೇ ಕಟ್ಕೊಂಡಿರೋದು?
ಇದೆಲ್ಲ ನಾನು ಆಲ್ಟರ್ನೇಟ್ ಮಾಡ್ಕೊಂಡಿರೋದು ಮೆಣಸಿ ಗಿಡಕ್ಕೆ ಕೊಡೋಕ್ಕೆ ಅಂತ.
ಹ್ಞೂ
ಇದು ಬೂಮ್ ಫ್ರೇಯರ್ ಸ್ಪ್ಯಾನ್ ಇದೆ ಸರ್. ಇದಕ್ಕೆ ಸ್ಪ್ಯಾನ್ ಹಾಕೊಂಡು ನಾವು ಆಗ್ಲಿಕಾಯಿ ಗಿಡಕ್ಕೆಲ್ಲ ಈ ನಾಜಲ್ಸ್ ಏನಿರುತ್ತೆ, ಇದು ಈ ಕಡೆ ನಾಲ್ಕು ಈ ಕಡೆ ನಾಲ್ಕು ಎಂಟು ನಾಜಲ್ಸ್ ಇದೆ ಇದು. ಇದೆಲ್ಲ ನಮಗೆ ಸೈಡ್ ಬೀಳೋ ಥರ ಟಾಪ್ ಬೀಳೋ ಥರ ಈ ಥರ ಮಾಡ್ಕೊಬಿಟ್ಟು ಆಗ್ಲಿಕಾಯಿ ದೊಡ್ಡ ಬೆಳೆಗಳಿಗೆ ಅಂಬೆ ಬೆಳೆಗಳಿಗೆಲ್ಲ ಅವಕ್ಕೆಲ್ಲಕ್ಕೂ ಇದು ಇದ್ರ ಮುಖಾಂತರ ಫ್ರೇಮ್ ಮಾಡ್ತೀನಿ.
ಮೇಲ್ಗಡೆ ಸೈಡ್ಗೆ ಎಲ್ಲದಕ್ಕೂ.
ಇದನ್ನೆಲ್ಲ ತೆಗೆದಾಕ್ತೀನಿ ಆವಾಗ. ಇದೆಲ್ಲ ಟಾಪು ಆಗ್ಲಿಕ್ಕೆ ತುಂಬ ಹೀಟ್ ಹೋಗಿರೋದ್ರಿಂದ ನಮ್ಮದು ಈ ಥರ ಟಾಪ್ ಕಟ್ಕೊಂಡಿದೆ ಸಪ್ರೇಟ್, ಅವೆಲ್ಲ ಏನು ಬಿಚ್ಚಿಟ್ಟಿಲ್ಲ ಇದಕ್ಕೆ. ಈ ಟಾಪ್ ಏನಿರುತ್ತೆ ಇದೆಲ್ಲ ಸಬ್ ಸಪ್ರೇಟ್ ಎಲ್ಲ ಆಪ್ಷನ್ಸ್ಗಳಿದೆ ಸರ್ ಇದಕ್ಕೆ.
ಹ್ಞೂ ಹ್ಞೂ
ಇಲ್ಲಿ ಈ ಕಡೆ ಎಲ್ಲ ಜೈಂಟ್ಗಳು ತಗೋತೀನಿ ನಾನು.
ಹ್ಞೂ
ನನಗೆ ಯಾವ ಬೆಳೆಗೆ ಯಾವ ಥರ ಔಷಧಿ ಫ್ರೈ ಮಾಡ್ಬೇಕು ಆ ಥರ ಆಲ್ಟರ್ನೇಟ್ ಮಾಡ್ಕೋತೀನಿ ಸರ್. ಈ ಥರ ನಾಜಲ್ಸ್ಗಳಿದೆ ಇಲ್ಲಿ ಹಿಂಗೆ ಐತೆ ಇದು.
ಓಕೆ. ಹ್ಞೂ
ಇದಕ್ಕೆ ನನಗೆ ಟಾಪು ಬೇಕು, ಸೈಡ್ಗೆಲ್ಲ ಈ ಥರ ಮಿಷಿನ್ ಬೇಕು ಅಂದರೆ ಈ ಸಪ್ರೇಟ್ ವೈರ್ಗಳು ಜಾಯಿಂಟ್ ಹಾಕೋತೀನಿ. ಬೇಡ ಅಂದಾಗ ಅವನ್ನೆಲ್ಲ ಬಿಚ್ಚಿ ಈ ಥರ ಸೈಡ್ ಕಟ್ಕೊಂಡಿದ್ದೀನಿ.
ಓಕೆ. ಹ್ಞೂ
ಬರೀ ಮೆಣಸಿ ಗಿಡ ಕೊಡಿಬೇಕಾದ್ರೆ ಈ ಥರ ಗನ್ಗಳು ಕಟ್ಕೊಂಡು ಈ ಗನ್ಗಳು ವೈರ್ ಮಾತ್ರ ಇದಕ್ಕೆ ಫಿಟ್ ಮಾಡ್ಕೊಂಡಿರ್ತೀನಿ.
ಹ್ಞೂ
ಬರೀ ಗನ್ನಲ್ಲಿ ಮಾತ್ರ ಔಷಧಿ ಫ್ರೈ ಬರುತ್ತೆ ಗಿಡಕ್ಕೆ ಮಾತ್ರ.
ಓಕೆ
ಬೇರೆ ಈಗ ಆಗ್ಲಿಕ್ಕೆ ಹೊಡಿಬೇಕು ಹೀರೆಕಾಯಿ ಹೊಡಿಬೇಕು ಅಂತಂದಾಗಲೆಲ್ಲ ನಾನು ಈ ಈ ಥರ ಸ್ಪ್ಯಾನ್ ಹಾಕೋತೀನಿ. ಅದಕ್ಕೆ ಇನ್ನೂ ಚೆನ್ನಾಗಿ ಬೀಳುತ್ತೆ ಔಷಧಿ. ಸ್ಪ್ಯಾನ್ ಹಾಕೋತೀನಿ, ಸ್ಪ್ಯಾನು ಧೂಮ್ರು ಮಾಡಿ ಸುತ್ತಾ ಇರುತ್ತೆ.
ಓಕೆ. ಹಾಂ, ಸುತ್ತಾ ಇರುತ್ತೆ ಹಂಗೆ.
ಧೂಮ್ರು ಮಾಡಿ ಒಂದು ಹತ್ತು ಅಡಿ ತನಕ ತಳ್ಳುತ್ತೆ ಹಿಂಗೆ ಔಷಧಿ ಫುಲ್ಲು ಹಿಂಗೆ ಕವರ್ ಆಗುತ್ತೆ, ಒಂಥರ ಆರ್ಚ್ ಥರ ಹಿಂಗೆ ಫುಲ್ಲು ಎಲ್ಲ ಕವರ್ ಆಗುತ್ತೆ. ನವ್ಲು ಹೆಂಗೆ ಗರಿ ಬಿಚ್ಚುತ್ತೆ ಆ ಥರ ಔಷಧಿ ಬೀಳುತ್ತೆ ಸರ್ ಅದು ಆಗ್ಲಿಕಾಯಿ ಗಿಡಕ್ಕೆಲ್ಲ.
ಓಕೆ,
ಮೆಣಸಿ ಗಿಡಕ್ಕೆ ಆ ಥರ ಬೀಳೋದು ಅವಶ್ಯಕತೆ ಇಲ್ಲ ಅಂತೇಳಿ ಎಲ್ಲ ವೇಸ್ಟ್ ಆಗುತ್ತೆ ಅಂತೇಳಿ ಈ ಥರ ಪ್ಲ್ಯಾನಿಂಗಲ್ಲಿ ಬರೀ ಒಂದೇ ಇದೆಲ್ಲ ಇದೆಲ್ಲ ನಾನೇ ಮಾಡ್ಕೊಂಡಿರೋದು ಸರ್.
ಕರೆಕ್ಟ್. ಇದೆಲ್ಲ ನೀವೇ ಮಾಡ್ಕೊಂಡಿದ್ದಾ ಇದನ್ನು?
ಇದು ಗನ್ ತಗೊಂಡು ಬಂದು ಈ ಥರ ಪಿಟ್ ಮಾಡ್ಕೊಂಡು ಗನ್ನು ಈ ವೈರ್ ಸಪ್ರೇಟ್ ವೈರ್ ಮಾಡ್ಕೊಂಡು ಇದಕ್ಕೆ ನಾನೇ ಮಾಡ್ಕೊಂಡಿರೋದು ಸರ್ ಇದೆಲ್ಲ.
ಹಾಂ. ಹ್ಞೂ ಓಕೆ. ಈಗ ಇದನ್ನು ಔಷಧಿ ಹೊಡಿಬೇಕಾದ್ರೆ ಅರ್ಧ ಭಾಗಕ್ಕೆ ಮಾತ್ರ ಬೀಳುತ್ತೆ, ಆ ಕಡೆಗೆ ಬೀಳಲ್ಲ.
ಇದು ಅರ್ಧ ಗಿಡಕ್ಕೆ ಮಾತ್ರ ಈ ಕಡೆ ಸೈಡ್ ಬೀಳುತ್ತೆ, ಈ ಕಡೆ ಸೈಡ್ ಅರ್ಧ ಗಿಡಕ್ಕೆ ಮಾತ್ರ ಬೀಳುತ್ತೆ. ಮತ್ತೆ ಆ ಕಡೆಯಿಂದ ಬಳಸ್ಕೊಂಡು ನಾನು ಆ ಪಕ್ಕ ಸಲಲ್ಲಿ ಬಂದಾಗ ಇನ್ನು ಅರ್ಧ ಕವರ್ ಆಗುತ್ತೆ ಸರ್. ಎರಡು ಕಡೆ ಅರ್ಧ ಅರ್ಧ ಕವರ್ ಆಗುತ್ತೆ ಸರ್.
ಓಕೆ.
ಬೇರೆ ನಾರ್ಮಲ್ ರೈತರು ಬೆನ್ನು ಕಟ್ಕೊಂಡು ಹೊಡೆದಾಗ ಒಂದು ಎಕರೆಗೆ ಒಂದು ಬ್ಯಾರಲ್ ಔಷಧಿ ಹೊಡಿತಾರೆ.
ಹ್ಞೂ
ಸೇಮ್ ನಂದು ಅಷ್ಟೇ, ಎರಡು ಎಕರೆ ಇದು, ಎರಡು ಎಕರೆಗೆ ಇದು ಇನ್ನೂರು ಲೀಟ್ರ್ ಹಿಡಿಯುತ್ತೆ. ಎರಡು ಬ್ಯಾರಲ್ಗೆ ಕರೆಕ್ಟಾಗಿ ಸರಿ ಹೋಗ್ತಿದೆ ಸರ್ ಔಷಧಿ. ಎರಡು ಬ್ಯಾರಲ್ಗೆ ಕವರ್ ಆಗ್ತಿದೆ, ಔಷಧಿ ಏನು ವೇಸ್ಟ್ ಆಗ್ತಿಲ್ಲ ನನಗೆ.
ಹ್ಞೂ ಹ್ಞೂ ಓಕೆ ಓಕೆ.
ಸೇಮ್ ಮಾಮೂಲಿ ರೈತರುಗಳು ಫ್ರೈ ಮಾಡಿದಾಗ ಎಷ್ಟು ಬೀಳುತ್ತೆ ಅಷ್ಟೇ ಔಷಧಿ ಇವಾಗಲೂ ಬೀಳ್ತಿದೆ.
ಹ್ಞೂ
ಈ ಮಿಷಿನ್ ಇದೆ, ಔಷಧಿ ಜಾಸ್ತಿ ವೇಸ್ಟ್ ಆಗುತ್ತೆ ಆ ಥರ ಏನಿಲ್ಲ ಸರ್.
ಓಕೆ.
ಅಷ್ಟರಲ್ಲೇ ಅಷ್ಟೇ ಔಷಧಿಲಿ ಆಗ್ತಿದೆ. ಆಮೇಲೆ ಟೈಮ್ ಕರೆಕ್ಟಾಗಿ ಆಗುತ್ತೆ ಸರ್. ಮಳೆ ಏನಾದ್ರು ಇರುತ್ತೆ ಅಂತಂದಾಗ ಬೆಳಿಗ್ಗೆ ಬಂದು ಮಾರ್ನಿಂಗು ಒಂದು ಏಳು ಗಂಟೆ ಎಂಟು ಗಂಟೆಗೆ ಬಂದು ಫ್ರೇ ಕೊಟ್ಬಿಟ್ರೆ ನಾನು ಆಮೇಲೆ ಮಳೆ ಹತ್ತು ಹನ್ನೊಂದು ಗಂಟೆ ಮೇಲೆ ಬಂದರೂ ಏನು ಸಮಸ್ಯೆ ಇಲ್ಲ ಸರ್ ನನಗೆ. ಬರೀ ಒಂದು ಸರ್ ಇದು ಒಂದೂವರೆ ಗಂಟೆಯಲ್ಲಿ ಎರಡು ಎಕರೆಗೂ ಔಷಧಿ ಫ್ರೇ ಮಾಡ್ಬಿಡ್ತೀನಿ ಸರ್ ಇದಕ್ಕೆ.
ಓಕೆ.
ಆಮೇಲೆ ಯಾರ ಮೇಲೂ ಡಿಪೆಂಡೆನ್ಸಿ ಇಲ್ಲ ಸರ್.
ಹ್ಞೂ
ಲೇಬರ್ಸ್ ಬರಬೇಕು, ಅವ್ರು ಬರಬೇಕು, ಇವ್ರು ಬರಬೇಕು ಔಷಧಿ ಹೊಡ್ಸೋಕೆ, ಆ ಥರ ಏನಿಲ್ಲ ಸರ್. ಒನ್ ಅವರು ನಾ ಎಲ್ಲೇ ಹೋದ್ರು, ಎಲ್ಲೇ ಹೊರಗಡೆ ಹೋಗ್ಬೇಕು ಅಂತಂದ್ರೂ ಒನ್ ಅವರ್ ಬಂದು ಇಲ್ಲಿ ಔಷಧಿ ಹೊಡೆದ್ಬಿಟ್ಟು ಹೊರಗಡೆ ಹೋಗ್ತೀನಿ ಸರ್, ಏನೇ ಕೆಲಸ ಇದ್ರೂ. ಅದು ನ್ಯೂಟ್ರಲ್ಗೆ ಹಾಕ್ಬಿಟ್ಟು ಎಷ್ಟು ಲೀಟ್ರ್ ಕೊಡ್ತೀನಿ.
ಹ್ಞೂ. ಓ, ಅದನ್ನ ಫಾಸ್ಟು ಸ್ಲೋ ಮಾಡ್ಕೋಬೋದಾ?
ಹಾಂ, ನ್ಯೂಟ್ರಲ್ ಇಲ್ಲಿ ಕೊಡುವ ಇದು ಆಪ್ಷನ್ಸ್ಗಳೈತೆ ಸರ್. ಇಲ್ಲಿ ನಾವು ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಕಡಿಮೆ ಬೇಕು ಅಂದರೆ ಕಡಿಮೆ, ಆ ಥರ ಆಪ್ಷನ್ಸ್ಗಳೈತೆ ಸರ್.
ಹಾಂ,
ಇಲ್ಲಿ ಆಪ್ಷನ್ಸ್ಗಳ ಮುಖಾಂತರ ನಾವು ಜಾಸ್ತಿ ಕಡಿಮೆ ಮಾಡ್ಕೋಬೋದು ಸರ್.
ಓಕೆ ಓಕೆ. ಇದೆಲ್ಲ ರೆಡಿ ಮೆಷಿನ್ ತರಿಸ್ಕೊಂಡಿದ್ದ, ಇಲ್ಲಿ ಬಂದು ತರ್ ತಗೊಂಡು ರೆಡಿ ಮಾಡಿಸ್ಕೊಂಡಿದ್ದ?
ಇಲ್ಲ ಇಲ್ಲ ಸರ್, ಫುಲ್ಲು ರೆಡಿ ಮಿಷಿನೇ ಅವರು ಫುಲ್ ಪ್ಯಾಕ್ ಮಾಡಿ ಏನು ಡ್ಯಾಮೇಜ್ ಆಗದೆ ಇರೋ ರೀತಿಲಿ ಕಳಿಸ್ಕೊಡ್ತಾರೆ ಸರ್.
ಓ,
ಏಳುವರೆ ಸಾವಿರ ರೂಪಾಯಿ ಬರೀ transportation charge V L R charge ಮಾಡಿದ್ದು. ಸೇಫ್ಟಿಯಾಗಿ ತಂದು ಕೊಟ್ಟಿದ್ದಾರೆ ಸರ್, ಏನು ಸಮಸ್ಯೆ ಇಲ್ಲ ಸರ್.
ಇದು ಛತ್ತೀಸ್ಗಢದಲ್ಲೆಲ್ಲ ಇದು ಜಾಸ್ತಿ ಇದೆ ಈ ಥರ. ಛತ್ತೀಸ್ಗಢ ಈ ಥರ ಜಾಸ್ತಿ.
ಅವರು ಒಂದು ಮಾಡ್ತಿದ್ದಾರೆ ಸರ್, ಒಂದು ಒಬ್ಬರು ಮಾಡ್ತಿದ್ದಾರೆ ಅಲ್ಲಿ, ಅಲ್ಲಿಂದ ತರಿಸ್ಕೊಂಡಿರೋದು ಸರ್. ಅಲ್ಲಿ ಛತ್ತೀಸ್ಗಢಲ್ಲಿ ಮಾಡಿದ್ರು ಸರ್ ಒಬ್ಬರು, ಅವ್ರ ಮುಖಾಂತರ ನಾವು ಫೋನ್ ಮಾಡಿ ಅವ್ರ ಹತ್ರ ವಿಚಾರಿಸಿದಾಗ ಎಷ್ಟೆಷ್ಟು ಆಗುತ್ತೆ, ಅರ್ಧ ಅಮೌ ಅರ್ಧ ಅಮೌಂಟ್ ಕೊಟ್ಟಿದ್ವಿ ಸರ್ ಸ್ಟಾರ್ಟಿಂಗು.
ಹ್ಞೂ ಹ್ಞೂ
ಅರ್ಧ ಅಮೌಂಟ್ ಕಟ್ಟಿದ್ಮೇಲೆ ವಿ ಎಲ್ ಆರ್ಲಿ ನಂಜನಗೂಡು ಬಂದು ತಲುಪಿತ್ತು.
ಹ್ಞೂ.
ಅಲ್ಲಿಂದ ಬಂದು ತಲುಪಿದ್ಮೇಲೆ ಇನ್ನು ಅರ್ಧ ಅಮೌಂಟ್ ಕ್ಲಿಯರ್ ಮಾಡಿದ್ಮೇಲೆ ನಮಗೆ ಡೆಲಿವರಿ ಕೊಟ್ಟಿದ್ದೆ ಸರ್.
ಸೊ ಟ್ರ್ಯಾಕ್ಟರ್ ಆದರೆ ನಿಮಗೆ ಐದರಿಂದ ಆರು ಲಕ್ಷ ಆಗ್ತಾ ಇತ್ತು. ಇದು ಪೆಟ್ರೋಲ್ ಡೀಸೆಲ್ ಎಲ್ಲ ಹೆಂಗೆ?
ಹಾಂ ಸರ್, ಇದು ಸರ್ ಇದು ಒಂದು ಬ್ಯಾರಲ್ಗೆ ಮುಕ್ಕಾಲು ಲೀಟ್ರ್ ಪೆಟ್ರೋಲ್ ತಗೊಳುತ್ತೆ ಸರ್, ಅಷ್ಟೇ, ಮುಕ್ಕಾಲು ಲೀಟ್ರ್.
ಅಷ್ಟೇನಾ? ಟ್ರ್ಯಾಕ್ಟರ್ ಆದರೆ ಇನ್ನೂ ಜಾಸ್ತಿ ಆಗುತ್ತೆ.
ಅದರಲ್ಲಿ ಜಾಸ್ತಿ ಆಗುತ್ತೆ. ಬಟ್ ಈ ಸಾಲಲ್ಲಿ ಹೊಡೆಯೋಕ್ಕಾಗಲ್ಲ ಟ್ಯಾಟ್ರು, ಟ್ಯಾಟ್ರು ಇದ್ರೊಳಗಡೆ ಬರೋದೇ ಇಲ್ಲ. ಇನ್ನೊಂದು ಸ್ವಲ್ಪ ಎಂಟು ಅಡಿ ಸಾಲು ಮಾಡ್ಬೇಕಾಗುತ್ತೆ, ಅದಕ್ಕೆ ಪೇಸಿಂಗ್ಸ್ ತುಂಬ ಜಾಸ್ತಿ ಆಗುತ್ತೆ.
ಓಕೆ. ಹ್ಞೂ
ಇದು ನನಗೆ ಆರು ಅಡಿ ಇದು ಮಾಮೂಲಿ ನಾರ್ಮಲ್ ರೈತರುಗಳು ಎಷ್ಟು ಮಾಡ್ತಾರೆ ಅಷ್ಟೇ ಡಿಸ್ಟೆನ್ಸಲ್ಲಿ ನನಗೆ ಈ ಮಿಷಿನ್ ಹೋಗ್ತಿದೆ. ಆಮೇಲೆ ಲಗೇಜ್ ಎಲ್ಲ ಊಡ್ತೀನಿ ಸರ್, ನಿಮಗೆ ಆಗ್ಲಿಕ್ಕೆ ಊಡೋದೆಲ್ಲ ಕ್ಲಿಪ್ ಇದೆ, ಕಳಿಸ್ಕೊಡ್ತೀನಿ.
ಹ್ಞೂ
ನಮಗೆ ಆಗ್ಲಿಕ್ಕೆ ಊಡ್ಬೇಕಿದ್ರು ಅಷ್ಟೇ, ಎರಡು ಎಕರೆ ಆಗ್ಲಿಕ್ಕೆ ಏನೋ ಸರ್ ನಂದು ಒಂದು ಐದು ಎಣ್ಣಾಳಿಂದ ಆರು ಎಣ್ಣಾಳು ಕರ್ಕೊಂಡು ಬಿಟ್ರೆ ನಾನು ಮುಂದೆ ಈ ಥರ ಟ್ರಯಲ್ ಹಾಕೊಬಿಡ್ತೀನಿ ಸರ್.
ಹ್ಞೂ
ಇದು ಇದು ಬೂಮ್ ಸ್ಪ್ರೇ ಬೂಮ್ ಸ್ಪ್ರೇಯರ್ ಏನೈತೆ ಸ್ಪ್ಯಾನ್ ಇದು ಮತ್ತು ಟ್ಯಾಂಕ್ ಎರಡು ಬಿಚ್ಚಿಟ್ಬಿಟ್ಟು ಇಷ್ಟು ಅಗ್ಲಕ್ಕೆ ಟ್ರಾಲಿ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ
ಮೂರು ಅಡಿ ಅಗ್ಲ ನಾಲ್ಕು ಅಡಿ ಉದ್ದಕ್ಕೆ ಟ್ರಾಲಿ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ
ಆ ಟ್ರಾಲಿ ಹಾಕೊಂಡ್ಬಿಟ್ರೆ ಇದಕ್ಕೆ ಸರ್ ಮುಂದೆ ನಾನು ಒಂದು ಸ್ವಲ್ಪ ಓಡಿಸ್ಕೊಂಡೋಗಿ ನ್ಯೂಟ್ರಲ್ಗೆ ಹಾಕೊಂಡು ನಿಂತ್ಕೊಬಿಟ್ರೆ ನಾನು ಎಷ್ಟು ಲೀಟ್ರ್ ಕಡಿಮೆ ಕೊಟ್ಕೊಂಡು ಅವರು ಲೇಬರ್ಸು ಐದು ಎಣ್ಣಾಳು ಒಟ್ಟಿಗೆ ಬಿಟ್ಕೊಬಿಡ್ತೀನಿ. ಸಾಲುಗಡೆ ಕೂದು ಕೂದು ಟ್ರಾಲಿ ತುಂಬ್ತಾರೆ. ನಾನು ಓಡಿಸ್ಕೊಂಡು ಹೋಗಿ ಒಂದು ಸ್ವಲ್ಪ ಸ್ವಲ್ಪ ಅಷ್ಟು ದೂರ ನಿಲ್ಸ್ಕೋತೀನಿ, ಎಷ್ಟು ಲೀಟ್ರ್ ಕಡಿಮೆ ಕೊಟ್ಕೊಂಡು ಒಳಗಡೆ ತುಂಬ್ತಾ ಇರ್ತಾರೆ.
ಓ.
ಲಾಸ್ಟಿಗೆ ತಂದು ಒಂದು ಕಡೆ ಸೆಡ್ ಹಾಕೊಂಡಿದ್ದೀನಿ, ಅಲ್ಲಿಗೆ ತಗೊಂಡೋಗಿ ತಾರ್ಪಲ್ಗೆ ಹಾಕೊಂಡು ಸುರಿದ್ಬಿಟ್ರೆ ಮುಗೀತು.
ಹ್ಞೂ
ಆ ಥರ ಸರ್ ಬರೀ ಐದು ಎಣ್ಣಾಳು ಆರು ಎಣ್ಣಾಳಿಗೆ ಎರಡು ಟನ್ ಆಗ್ಲಿಕ್ಕೆ ಕುಯ್ಸ್ತಿದ್ದೆ ನಾನು. ಬರೀ ಒಂದು ಹನ್ನೆರಡು ಒಂದು ಗಂಟೆಗೆ ತೀರಿಸ್ಬಿಡ್ತಿದ್ದೆ. ಹೆಚ್ಚು ಕಡಿಮೆ ಅದನ್ನು ನಾವು ಲೇಬರ್ಸ್ ಇಟ್ಕೊಂಡು ಮಾಡಿಸ್ತೀನಿ ಅಂದಿದ್ರೆ ಎರಡು ಟನ್ ಆಗ್ಲಿಕ್ಕೆ ಒಂದು ಕಡೆ ಒರೆಸ್ತೀನಿ ಅಂತಂದಿದ್ರೆ ಮಿನಿಮಮ್ ಮೂರು ಗಂಡಾಳು ಬೇಕಿತ್ತು ಒರ್ಸೋಕ್ಕೇನೆ, ಮೂರು ಗಂಡಾಳು ಬೇಕಿತ್ತು ನನಗೆ.
ಹ್ಞೂ ಹ್ಞೂ
ಆ ಮೂರು ಗಂಡಾಳು ಉಳಿತಾಯ ಆಯಿತು ಈ ಮಿಷಿನಿಂದ. ಆಮೇಲೆ ಟೈಮ್ ಕರೆಕ್ಟಾಗಿ ಕೆಲಸ ಆಗುತ್ತೆ.
ಹ್ಞೂ.
ಎರಡು ಎಕರೆ ಎಲ್ಲ ನೆಕ್ಸ್ಟು ಐದು ಎಕರೆ ಹಾಕಿದ್ರು ರಿಸ್ಕ್ ಇಲ್ದೇ ಮಾಡ್ತೀನಿ ಅನ್ನೋ ನಂಬಿಕೆ ಇದೆ ಸರ್ ಈ ಮಿಷಿನ್ನಿಂದ.
ಓಕೆ, ಇಲ್ಲಿ ಎಕ್ಸಲೇಟು ಜಾಸ್ತಿ ಮತ್ತು ಸ್ಲೋ ಮಾಡ್ಕೋಬೋದಾ?
ಹಾಂ ಸರ್, ಎಷ್ಟು ಲೀಟ್ರೆಲ್ಲ ಇಲ್ಲಿ ಕೈಯಲ್ಲಿ ಕೊಟ್ಟಿದ್ದೇನೆ.
ಸ್ಪೀಡೆಲ್ಲ?
ಜಾಸ್ತಿ ನ್ಯೂಟ್ರಲ್ಗೆ ಹಾಕೋಬೋದು, ಫಸ್ಟ್ ಗೇರ್ ಐತೆ, ನ್ಯೂಟ್ರಲ್ಗೆ ಐತೆ, ಸೆಕೆಂಡ್ ಐತೆ, ರಿವರ್ಸ್ ಐತೆ.
ಓಕೆ.
ನಮ್ಗೆ ಹೆಂಗೆ ಬೇಕೋ ಹಂಗೆ ಹಾಕೋಬೋದು. ಇದು ಬೇಡ ಅಂತಂದರೆ ಸರ್ ನಾರ್ಮಲಾಗಿ ಚೆನ್ನಾಗಿರೋ ಅಂಥವ್ರಾದರೆ ನನ್ನ ಕಾಲೆಲ್ಲ ನಾನು ಕುಂತ್ಕೊಂಡು ಓಡಿಸ್ತಿದ್ದೀನಿ. ಒಂದು ಸ್ವಲ್ಪ ಇದು ತಿರುಗಿಸ್ಬೇಕಿದ್ರೆ ಕುಂತ್ಕೊಂಡು ಒಂದು ಸ್ವಲ್ಪ ಟೈಟ್ ಐತೆ, ಆದರೆ ನಾನು ತಿರುಗಿಸ್ತಿದ್ದೀನಿ.
ಹಾಂ.
ಇಲ್ವಲ್ಲ ಮಾ ಅದು ನಾರ್ಮಲ್ ಆಗಿರೋ ಜನಗಳಾದರೆ ಸರ್ ಇದಕ್ಕೆ ಒಂದು ವೈ ಎಷ್ಟು ಲೀಟ್ರ್ ವೈರ್ ಇಲ್ಲೇ ಕೊಡ್ತಾನೆ ಸರ್. ಇದು ನಾನು ಬಿಚ್ಚಿಟ್ಬಿಟ್ಟಿದ್ದೀನಿ, ನನಗೇನು ಬೇಡ ಅಂತ. ಅದು ಎಷ್ಟು ಲೀಟ್ರ್ ಮಾತ್ರ ಆಫ್ ಮಾಡೋ ಬಟನ್ ಇಲ್ಲೇ ಕೊಟ್ಟಿರ್ತಾನೆ ಕೈ ಹತ್ರ. ಹಿಂಗೆ ಹಿಡ್ಕೊಬಿಟ್ರು ನಾರ್ಮಲಾಗಿ ಎಷ್ಟು ಲೀಟ್ರ್ ಹಿಂಗೆ ಕೈಯಲ್ಲೇ ಕೊಟ್ಕೊಬಿಟ್ರೆ ಹಿಂಗೆ ಆರಾಮಾಗಿ ಹಿಂಗೆ ಕೈಯಲ್ಲೇ ನಿಂತ್ಕೊಂಡು ಹಿಂಗೆ ಅದು ಬರ್ತಾ ಇರುತ್ತೆ.
ಪಾಡೋದು ಬರ್ತಾ ಇರುತ್ತೆ.
ನಾವು ಸುಮ್ಮನೆ ನಡ್ಕೊಂಡು ಹೋಗೋದಷ್ಟೇ ಸರ್. ಈ ಹ್ಯಾಂಡ್ಲು ಡೈರೆಕ್ಷನ್ ತೋರಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇರೋದಷ್ಟೇ. ಇಂಜಿನ್ ಮೇಲೆ ಕುಂತ್ಕೊಳ್ಳಲ್ಲಪ್ಪ ನಾನು ಹಿಂಗೆ ಓಡಿಸ್ಕೊಂಡು ಹೋಗ್ತೀನಿ ಅಂದರೆ ಹಿಂಗೆ ಎಷ್ಟು ಲೀಟ್ರ್ ಕೈಯಲ್ಲೇ ಕೊಡ್ತಾನೆ. ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ನಾರ್ಮಲಾಗಿ ಅದು ಅದೇ ಬರುತ್ತೆ. ಎಷ್ಟು ಲೀಟ್ರ್ ನಾವು ಹೆಂಗೆ ಕೊಡ್ತೀವಿ ಹಂಗೆ ಹಿಂಗೆ ನಾರ್ಮಲಾಗಿ ಹಿಂಗೆ ಹಿಡ್ಕೊಂಡು ನಡ್ಕೊಂಡು ಹೋಗ್ಬೋದು ಅಷ್ಟೇ ನಾರ್ಮಲ್ಲು. ಇಲ್ಲ ನಾನು ಕುಂತ್ಕೊಂಡೆ ಓಡಿಸ್ತೀನಿ ಅಂತಂದರೆ ಹಿಂಗೆ ಕುಂತ್ಕೊಂಡು ಓಡಿಸ್ಬೋದು ಸರ್. ಎರಡು ಥರನೂ ಯೂಸ್ ಮಾಡ್ಬೋದು ಸರ್. ನಾನು ನನ್ನ ಹೆಸರು ಮಹೇಂದ್ರ, ಹುಳ್ಳಳ್ಳಿ ಹೋಬಳಿ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ನನ್ನ mobile number nine double one three nine four three five double six.
ಇದು wrightnews.